ಹಾಯ್ ಹೇಳೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ನೀವು ನೋಡ್ತಾ ಇದ್ದೀರಾ ಡ್ರಗ್ಲೆಸ್ ಕಿಂಗ್ಡಮ್ ಪುಸ್ತಕ. ಈ ಪುಸ್ತಕ ಏನು, ನಮಗೇನಕ್ಕೆ ಬೇಕು, ಯಾವ್ದ್ಯಾವ್ದಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನು ಪ್ರಾರಂಭ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ಅಕ್ಯುಪ್ರೆಷರು, ಕಲರ್ ಥೆರಪಿ ಜೊತೆಗೆ ಕಲರ್ ನ್ಯೂಮರಾಲಜಿ ಆಗಿರ್ಬೋದು, ಸೀಡ್ ಥೆರಪಿ ಆಗಿರ್ಬೋದು. ಇತ್ತೀಚೆಗೆ ತುಂಬ ಫೇಮಸ್ ಆಗ್ತಿರೋದು ಯಾವುದಪ್ಪ ಅಂತಂದ್ರೆ ಆರಿಕ್ಯುಲರ್ ಥೆರಪಿ ಅಂತೇಳಿ. ಈ ಹಲವಾರು ಥೆರಪಿಗಳ ಬಗ್ಗೆ ನೀವು ಕೇಳಿರ್ತೀರ ಯೂಟ್ಯೂಬಲ್ಲಿ. ಯಾರಿಗೆ ಗೊತ್ತಿಲ್ಲ ಖಂಡಿತವಾಗಿಯೂ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ. ಎಷ್ಟೋ ಜನ ಹೇಳ್ತಿರ್ತಾರೆ ಆಯುರ್ವೇದ, ಅಲೋಪತಿ ಜೊತೆಗೆ ಹೋಮಿಯೋಪತಿ ಇತ್ಯಾದಿ ಇತ್ಯಾದಿ ಹಲವಾರು ವೈದ್ಯಕೀಯ ಸಂಪ್ರದಾಯಗಳನ್ನ ಟ್ರೈ ಮಾಡಿದ್ರು ಕೂಡ ನಮಗೆ ಕಾಯಿಲೆ ವಾಸಿಯಾಗಿಲ್ಲ ಅಂಥೇಳಿ ಹಲವಾರು ಜನ ಕಂಪ್ಲೇಂಟ್ ಹೇಳ್ತಿರ್ತಾರೆ. ಜೊತೆಗೆ ಆ ಕಾಯಿಲೆ ಜೊತೆನೇ ವಾಸ ಮಾಡ್ತಿರ್ತಾರೆ. ಆದರೆ ಭಗವಂತ ಯಾವತ್ತೂ ಕೂಡ ನಿಷ್ಕರುಣೆ ಅಲ್ಲ, ಅವನಿಗೆ ಕರುಣೆ ಇದೆ. ನಮ್ಮಲ್ಲೇ ಒಂದು ಶಕ್ತಿಯನ್ನ ಕೊಟ್ಟಿರ್ತಾನೆ. ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಒಂದಿದೆ. ಖಂಡಿತವಾಗಿಯೂ ನಾವು ಕಲಿತು ಅದನ್ನ ನಾವು ಪ್ರಯೋಗ ಮಾಡಬೇಕಾಗತ್ತೆ. ಡಾಕ್ಟರ್ ಶಾಪ್ಗೆ ಅಲೋಪತಿ, ಆಯುರ್ವೇದ ಅಂತ ಹೋದ್ರೆ ಅಲ್ಲಿ ಹೋದ್ರೆ ಕಾಯಿಲೆ ವಾಸಿ ಆಗುತ್ತೆ ಅಷ್ಟೇ ಹೊರತಾಗಿ ಆರೋಗ್ಯವನ್ನ ನಾವು ಪಡ್ಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಆರೋಗ್ಯ ಪಡ್ಕೋಬೇಕು ಅಂತ ಬಂದಾಗ acupressure, colour therapy, seed therapy ಜೊತೆಗೆ ದೇಶಿ ತಳಿ ಆಹಾರವನ್ನ ನಾವು ಸೇವನೆ ಮಾಡ್ತಾ ಬರಬೇಕು. ಸೊ ಡ್ರಗ್ಲೆಸ್ ಕಿಂಗ್ಡಮ್ ಪುಸ್ತಕ ಇದು ಆಯುಷ ಮಂಡಲಂ ಅವರಿಂದ ಬಂದಿರತಕ್ಕಂಥದ್ದು. ನೀವು ನೋಡಿರ್ತೀರ ಹಲವಾರು ಜನ ಇವರು ಪೆಂಡುಲಮ್ ಕ್ಲಾಸ್ ಆಗ್ಬೋದು, ಅಕ್ಯುಪ್ರೆಷರು, ಕಲರ್ ಥೆರಪಿ, ಈ ಈ ರೀತಿ ಸುಮಾರು ಹಲವಾರು ಒಂದು ಅಕಲ್ಟ್ ಸೈನ್ಸನ್ನು ಟೀಚ್ ಮಾಡ್ತಾ ಹೋಗ್ತಾರೆ. ಒಂದು ಒಳ್ಳೆ ಸಂಸ್ಥೆ. ಇವ್ರನ್ನ ನಾನು ಒಂದು ಐದು ವರ್ಷದಿಂದ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವ್ರ ಹತ್ರ ನಾನು ಅಕ್ಯುಪ್ರೆಷರು, ಕಲರ್ ಥೆರಪಿ ಜೊತೆಗೆ ಕಲರ್ ನ್ಯೂಮರಾಲಜಿ ಆಗಿರ್ಬೋದು ಇತ್ಯಾದಿ ಎಲ್ಲ ಸುಮಾರು ಕ್ಲಾಸನ್ನು ನಾನು ಕಲ್ತಿದ್ದೀನಿ. ಸೊ ಈ ಒಂದು ಪುಸ್ತಕದಲ್ಲಿ ನೀವು ನೋಡ್ತಿರ್ಬೋದು ಮುನ್ನೂರೈವತ್ತು ಪ್ರೋಟೋಕಾಲ್ಸ್ ಇದೆ. ಅಂದರೆ ಮುನ್ನೂರೈವತ್ತು ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳಿಗೆ ಅಕ್ಯುಪ್ರೆಷರ್ ಆಗಿರ್ಬೋದು, ಸೀಡ್ ಥೆರಪಿ ಆಗಿರ್ಬೋದು, ಜೊತೆಗೆ ಆರಿಕ್ಯುಲರ್ ಥೆರಪಿ ಆಗಿರ್ಬೋದು, ಈ ರೀತಿ ನಾಲ್ಕೈದು ಥೆರಪಿಗಳನ್ನ ಇಲ್ಲಿ ಸಜೆಸ್ಟ್ ಮಾಡಿರ್ತಾರೆ. ನಾರ್ತ್ ಇಂಡಿಯಾದಲ್ಲಿ ಇದರ ಬಗ್ಗೆ ಕಾನ್ಶಿಯಸ್ನೆಸ್ ಜಾಸ್ತಿ ಆಗ್ತಾ ಇದೆ. ಒಂದು ಅಕಲ್ಟ್ ಸೈನ್ಸ್ ಆಗಿರ್ಬೋದು, ಅಕ್ಯುಪ್ರೆಷರ್, ಕಲರ್ ಥೆರಪಿ ಬಗ್ಗೆ ಎಲ್ಲರಿಗೂ ಎಲ್ಲರೂ ಕೂಡ ತಿಳ್ಕೊಳ್ಳೋಕೆ ಒಲವನ್ನು ತೋರ್ತದೆ. ಕರ್ನಾಟಕದಲ್ಲಿ ಈಗೀಗ ಅದು ಪ್ರಾರಂಭ ಆಗ್ತಾ ಇದೆ. ಎಲ್ಲೋ ಒಂದು ಎರಡು ಮೂರು ಸಂಸ್ಥೆಗಳು ಈ ಒಂದು ಅಕ್ಯುಪ್ರೆಷರು, ಕಲರ್ ಥೆರಪಿನ ನಡೆಸ್ಕೊಂಡು ಹೋಗ್ತಾ ಇದೆ. ಅದರಲ್ಲಿ ನಾನು ನಂಬೋದು ಜಾಸ್ತಿ ಫಾಲೋ ಮಾಡೋದು ಆಯುಷ ಮಂಡಲಂ ಅಂತೇಳಿ. ಇವ್ರ ಕಡೆಯಿಂದ ನಾನು ಕೂಡ ಅಕ್ಯುಪ್ರೆಷರ್, ಕಲರ್ ಥೆರಪಿ ಮಾಡಿಕೊಂಡು ಸುಮಾರು ಪ್ರಾಬ್ಲಮ್ಸನ್ನು ಹೋಗ್ಲಾಡಿಸ್ಕೊಂಡಿದ್ದೀನಿ. ನಾನೀಗ ಪುಸ್ತಕವನ್ನು ಓಪನ್ ಮಾಡ್ತಾ ಇದ್ದೀನಿ. ಪುಸ್ತಕದಲ್ಲಿ ಏನೇನಿದೆ ನೋಡೋಣ. ಸೊ ಮೊದಲಿಗೆ ನಾವು ಓಪನ್ ಮಾಡಿದಾಗ ಈ ರೀತಿ ನೋಡಲಿಕ್ಕೆ ಸಿಗುತ್ತೆ, ಹೀಲರ್ಸ್ ಇನ್ಫಾರ್ಮೇಶನ್ ಅಂತೇಳಿ. ನೋಡಿ ನೋಡಿ ಸುಮಾರು ಜನ ಎಂ ಬಿ ಬಿ ಎಸ್ ಓದಿರೋರಾಗಿರ್ಬೋದು, ಬಿ ಎ ಎಂ ಎಸ್ ಮಾಡಿರೋರಾಗಿರ್ಬೋದು, ಹಲವಾರು ಜನ ಈ ಪುಸ್ತಕದ ಈ ಪುಸ್ತಕ ಹೊರಬರಕ್ಕೆ ಕೆಲಸವನ್ನ ಮಾಡಿರ್ತಾರೆ. ಮೂಢನಂಬಿಕೆ ಅಂತಲ್ಲ, ಹಲವಾರು ಡಾಕ್ಟರ್ಸ್ ಆಗಿರ್ಬೋದು, ಈ ಅಕ್ಯುಪ್ರೆಷರ್ ಅಕ್ಯುಪಂಚರ್ ಅಂತ ನಾವೇನು ಹೇಳ್ತೀವಿ, ಮೆರಿಡಿಯನ್ಸು ನರಗಳ ಒಂದು ಜಂಕ್ಷನ್ನು ನಮ್ಮ ಒಂದು ಹಲವಾರು ಆರ್ಗನ್ಸ್ಗೆ ಕನೆಕ್ಟ್ ಆಗಿರುತ್ತೆ. ಹೃದಯಕ್ಕೆ ಆಗಿರ್ಬೋದು, ನಮ್ಮ ಕೈ ಕಾಲಿಗೆ ಆಗಿರ್ಬೋದು, ಜ ಹೊಟ್ಟೆಗೆ ಆಗಿರ್ಬೋದು, ಲಿವರ್ಗೆ ಆಗಿರ್ಬೋದು, ಹಲವಾರು ನರ್ವ್ಸ್ಗಳು ಈ ಎಲ್ಲ ಆರ್ಗನ್ಸ್ಗೆ ಕನೆಕ್ಟ್ ಆಗಿರುತ್ತೆ. ಆ ಒಂದು ನರ್ವನ್ನ, ಪರ್ಟಿಕ್ಯುಲರ್ ನರ್ವನ್ನ ನಾವು ಸ್ಟ್ರೆಸ್ ಮಾಡಿದಾಗ ಅಥವಾ ಕಲರ್ ಥೆರಪಿ, ಸೀಡ್ ಥೆರಪಿ ಹಾಕಿದಾಗ ನಮಗೆ ಆ ಒಂದು ಆರ್ಗನ್ಸ್ ಅಲ್ಲಿ ಏನೇ ಸಮಸ್ಯೆ ಇದ್ರೂ ಹೋಗುತ್ತೆ ಅಂತೇಳಿ ಸುಮಾರು ಜನ ರಿಸರ್ಚ್ ಮಾಡ್ತಿದ್ದಾರೆ. ಅದರ ಹಿಂದೆ ಸೈಂಟಿಫಿಕ್ ರೀಸನ್ ಇಲ್ಲ, ಸೈಂಟಿಸ್ಟುಗಳು ಯಾರು ಕೂಡ ರಿಸರ್ಚ್ ಮಾಡಿಲ್ಲ. ಆದ್ರೆ ಸೈಂಟಿಸ್ಟುಗಳು ಇದರಿಂದ ಬಿದ್ದಿದ್ದಾರೆ, ಅದಂತೂ ಖಚಿತ, ಖಂಡಿತವಾಗಿ ನಾನು ಹೇಳ್ತೀನಿ. ಖಂಡಿತವಾಗಿಯೂ ಇವಾಗ ಇವಾಗ ಎಲ್ಲರೂ ಕೂಡ ರಿಸರ್ಚ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಹಲವಾರು ಡಾಕ್ಟರ್ಸ್ ಆಗಿರ್ಬೋದು, ಇವಾಗಂತೂ ಅಕ್ಯುಪಂಕ್ಚರ್ ಅಂತೂ ಡಾಕ್ಟರ್ಸ್ ಮಾ ಡಾಕ್ಟರ್ಸ್ ಮಾತ್ರನೇ ಮಾಡಬೇಕು ಅಂತ ಹೇಳಿ ಡಾಕ್ಟರ್ಸ್ಗೆ ಮಾತ್ರನೇ ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿಯೂ ಕೂಡ ಹಲವಾರು ಡಾಕ್ಟರ್ಸು ಕೆಲಸ ಮಾಡಿರೋದು ನೀವು ನೋಡ್ಬೋದು. M B B S, B A M S ಓದಿರೋರು ಕೂಡ ಕಲರ್ ಥೆರಪಿ, ಅಕ್ಯುಪ್ರೆಷರ್ ಕಲಿತು ಈ ಒಂದು ಪುಸ್ತಕ ಹೊರಬರಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಮುಖ್ಯವಾಗಿ ಇವರಿಬ್ರು ಈ ಒಂದು ಸಂಸ್ಥೆಯನ್ನ ನಡ್ಸ್ಕೊಂಡು ಹೋಗ್ತಿರ್ತಕ್ಕಂಥದ್ದು ಅನುಷ್ಕಾ ಮೇಡಮ್ ಮತ್ತು ದಯಾನಂದ್ ಅಂತೇಳಿ. ಬನ್ನಿ ಹಾಗಿದ್ರೆ ಈ ಪುಸ್ತಕದಲ್ಲಿ ಏನೇನಿದೆ, ಯಾವ್ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ. ಸುಮಾರು ಪ್ರೋಟೋಕಾಲ್ಸ್ಗಳಿಗೆ ಇವರಲ್ಲಿ ಥೆರಪಿಯನ್ನು ಸಜೆಸ್ಟ್ ಮಾಡಿರ್ತಕ್ಕಂಥದ್ದು. ಹಿಸ್ಟರಿ ಆಫ್ ಅಕ್ಯುಪಂಚರ್ ಆಗಿರ್ಬೋದು, meridians in traditional Chinese medicine ಆಗಿರ್ಬೋದು, ಇನ್ ಅಂಡ್ ಯಾಂಗ್ ಥಿಯರಿ ಆಗಿರ್ಬೋದು, ಅಂದರೆ ಹೀಟ್ ಅಂಡ್ ಕೋಲ್ಡ್ ಅಂತ ಹೇಳ್ತೀವಿ, therapy chart, Ayurvedic acupressure chart ಹಲವಾರು ಭಾಷೆಗಳಲ್ಲಿ ಇವರು ಕೊಟ್ಟಿರ್ತಾರೆ. ನಂತರ ಪ್ರೋಟೋಕಾಲ್ಸ್ ಅಂತ ಬಂದಾಗ ಯಾವ್ಯಾವ ಸಮಸ್ಯೆಗಳಿಗೆ ಇವರು ಅಕ್ಯುಪ್ರೆಷರ್ ಆಗಿರ್ಬೋದು, colour therapy, seed therapy, auricular therapy ಅಂತ ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡಿರ್ತಾರೆ. ಸೊ ಅಬ್ಡಮಿನಲ್ ಫ್ಯಾಟ್ ಆಗಿರ್ಬೋದು, ಹೊಟ್ಟೆಯ ಕೊಬ್ಬು ಕರಗಿಸೋದಕ್ಕೆ, ಹೊಟ್ಟೆಯ ನೋವು ಆಗಿರ್ಬೋದು, ಇತರೆ acidity, gastric trouble, main main problems ಏನೇನಿರುತ್ತೆ, anaemia, anger disorder ಆಗಿರ್ಬೋದು. ಸೊ ಈ ರೀತಿ ಸುಮಾರು ಮುನ್ನೂರೈವತ್ತು high B P, low B P ಆಗಿರ್ಬೋದು, ಬೋನ್ ಡೆನ್ಸಿಟಿ ಆಗಿರ್ಬೋದು, ಓಕೆ ಬ್ರೆತ್ ಟೇಕಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ಉಸಿರಾಟ ಸಮಸ್ಯೆ ಯಾರಿಗಾದ್ರೂ ಇದ್ದಲ್ಲಿ ಅವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಈ ಪುಸ್ತಕ ಮನೆಯಲ್ಲಿದ್ದರೆ ಖಂಡಿತವಾಗಿಯೂ. ಈ ರೀತಿ ಮುನ್ನೂರ ಐವತ್ತು ಪ್ರೋಟೋಕಾಲ್ಸು, ಮುನ್ನೂರ ಐವತ್ತು ಸಮಸ್ಯೆಗಳಿಗೆ ಇವರು ಟ್ರೀಟ್ಮೆಂಟನ್ನು ಸಜೆಸ್ಟ್ ಮಾಡಿರ್ತಾರೆ. ಇದು ಇದಕ್ಕೂ ಮುಂಚೆ ಒಂದು ಡ್ರಗ್ಲೆಸ್ ಕಿಂಗ್ಡಮ್ ಅಂತ ಒಂದು ಬುಕ್ ಇದೆ ಇವ್ರದ್ದು, ಅದು ಕೂಡ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ಸೊ ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಕಾಯಿಲೆಗಳು ಏನಕ್ಕೆ ಬರುತ್ತೆ, ನಾವು ಅದಕ್ಕೆ ವಿರುದ್ಧ ಆಹಾರ ಏನು ತಗೋಬೇಕು, ಸೊ ಅದನ್ನು ನಾವು ತಿಳ್ಕೊಂಡು ಆಹಾರ ಸೇವನೆ ಮಾಡಿದಾಗ, ಜೊತೆಗೆ ಈ ರೀತಿ ನಾವು ಮನೇಲೇ ಇರ್ತಕ್ಕಂತಹ ಕೆಲವೊಂದು ಆಹಾರವನ್ನು ಉಪಯೋಗಿಸ್ಕೊಂಡು ಜೊತೆಗೆ ಅಕ್ಯುಪ್ರೆಷರು, ಅಕ್ಯುಪಂಚರು, ಕಲರ್ ಥೆರಪಿ ಮಾಡ್ಕೊಂಡಲ್ಲಿ ಖಂಡಿತವಾಗಿಯೂ ರಿಸಲ್ಟು ಸಿಕ್ಕೇ ಸಿಗುತ್ತೆ. ನಾವು ಸಬ್ಜೆಕ್ಟ್ನ ಓದ್ದೀರಾ ಜಡ್ಜ್ ಮಾಡೋಕ್ಕೆ ಹೋಗಬಾರ್ದು, ಮೂಢನಂಬಿಕೆ ನಂಬಿಕೆ ಅಂತೇಳಿ. ಸಬ್ಜೆಕ್ಟು ಗೊತ್ತಿಲ್ಲ ಅಂತಂದಾಗ ನಿಮಗೆ ಮೂಢನಂಬಿಕೆ ಅಂತ ಹೇಳೋಕ್ಕೂ ಅಧಿಕಾರ ಇಲ್ಲ, ನಂಬಬೇಕು ಅನ್ನೋದಕ್ಕೂ ಅಧಿಕಾರ ಇಲ್ಲ. ತಿಳ್ಕೊಳ್ಳಿ.
ನಾನು ವಿಡಿಯೋನ ಮಾಡ್ತಾ ಹೋಗ್ತೀನಿ, ಮುಂದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಸಮಯ ಸಿಗುತ್ತೆ ಇಲ್ವೋ ಅಂತ ಗೊತ್ತಿಲ್ಲ. I will try, ವಿಡಿಯೋನ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈ ಒಂದು ವಿಡಿಯೋದಲ್ಲಿ ಲೋ ಬಿ ಪಿ ಬಗ್ಗೆ ಒಂದು ಪರಿಹಾರನ ಕೊಡಬೇಕು ಅಂತ ಇದ್ದೀನಿ. ಲೋ ಬಿ ಪಿ ಟ್ರೀಟ್ಮೆಂಟ್ ಏನಿದೆ, ಪ್ರೋಟೋಕಾಲ್ಸ್ ಏನಿದೆ ಅಂತ ನೋಡೋಣ. ನೋಡಿ, ಲೋ ಬಿ ಪಿ ಬಗ್ಗೆ ಟ್ರೀಟ್ಮೆಂಟ್ ಹೇಗೆ ಮಾಡ್ಕೋಬೇಕು ಅಂತೇಳಿ ಅಕ್ಯುಪ್ರೆಷರ್ ಆಗಿರ್ಬೋದು, ಅನಂತರ ಕಲರ್ ಥೆರಪಿ, ಕಲರ್ ನ್ಯೂಮರಾಲಜಿ ಆಗಿರ್ಬೋದು, ಆರೋಕ್ಯುಲರ್ ಥೆರಪಿ, ಸೀಡ್ ಥೆರಪಿ ಅಂಥೇಳಿ ನಾಲ್ಕೈದು ಥೆರಪಿನ ಇಂಟ್ರೊಡ್ಯೂಸ್ ಮಾಡಿರ್ತಾರೆ ಮಾಡಿರ್ತಾರೆ. ಲೋ ಬಿ ಪಿ ಯಾಕೆ ತಗೊಂಡೆ ಅಂತಂದರೆ, ಈಗ ಚಳಿಗಾಲ, ಹಲವಾರು ಜನಕ್ಕೆ ಪಲ್ಸ್ ರೇಟ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾರ್ಟ್ ಪಲ್ಸ್ ರೇಟು ಕೆಲವರಿಗೆ ನಲವತ್ತು ನಲವತ್ತೈದು ಇದ್ದಾಗ ಲೋ ಬಿ ಪಿ ಆಗುತ್ತೆ, ಅವರಲ್ಲಿ ನಿಶಕ್ತಿ ಕಾಡ್ತಾ ಹೋಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ರ ಲೋ ಬಿ ಪಿ ಯಾರಿಗಾಗಿರುತ್ತೆ ಅವರು ಈ ಎಡಗೈ ಹೆಬ್ಬೆಟ್ಟು ಉಗುರಿನ ಕೆಳಗೆ ರೆಡ್ ಡಾಟನ್ನು ಹಾಕಬೇಕಾಗತ್ತೆ ಇಲ್ಲಿ ಈ ಜಾಗದಲ್ಲಿ. ಸೊ ನಂಬರ್ ಸೆವೆನ್ ನಂಬರ್ನ ರೆಡ್ಡಲ್ಲಿ ನಾವಿಲ್ಲಿ ಬರ್ಕೋಬೇಕಾಗತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ನಾವು acupressure, colour therapy, seed therapy ಮಾಡಿಕೊಂಡಾಗ ಲೋ ಬಿ ಪಿಯಿಂದ ನಾವು ವಿತಿನ್ ಎ ವೀಕಲ್ಲಿ ನಾವು ಹೊರಬರ್ಬೋದು. ಜೊತೆಗೆ ಈ ಬೀನ್ಸು, ಹುರುಳಿಕಾಯಿ ಏನಿರುತ್ತೆ ಅದರ ಸೂಪನ್ನು ಮಾಡಿಕೊಂಡು ಕುಡಿಯೋದ್ರಿಂದ, ಈ ಮೆಣಸು ಶುಂಠಿ ಹಾಕಿ ಬೀನ್ಸ್ ಸೂಪನ್ನ ಕುಡಿಯೋದ್ರಿಂದ ಖಂಡಿತವಾಗಿಯೂ ಲೋ ಬಿ ಪಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾರ್ಟ್ ಪಲ್ಸ್ ರೇಟು ಖಂಡಿತವಾಗಿಯೂ ಐವತ್ತು ಐವತ್ತೈದಕ್ಕೆ ಇನ್ಕ್ರೀಸ್ ಆಗುತ್ತೆ. ಸೊ ಇದೇ ರೀತಿ ವಿಡಿಯೋ ನಿಮ್ಗೇನಾದರೂ ಬೇಕಿತ್ತು ಅಂದಾಗ ಖಂಡಿತ ನಾನು ಯೂಟ್ಯೂಬಲ್ಲಿ ಮಾಡಿ ಹಾಕ್ತೀನಿ ಖಂಡಿತ. ಈಗ ಸದ್ಯಕ್ಕೆ ನಾನು ಜ್ಯೋತಿಷ್ಯ ನಡ್ಸ್ಕೊಂಡು ಹೋಗ್ತಿರೋದ್ರಿಂದ ಜ್ಯೋತಿಷ್ಯ ಮತ್ತು ಜೊತೆಗೆ ಇದು ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಗೋಲ್ಲ, ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ. ನಿಮಗೆ ಈ ರೀತಿ ವಿಡಿಯೋ ಬೇಕಿತ್ತು ಅಂತಂದಾಗ ಯಾವ ಯಾವುದೇ ರೀತಿ ಅನಾರೋಗ್ಯ ಸಮಸ್ಯೆ ಇರಲಿ, ಅದಕ್ಕೆ ಸಂಬಂಧಪಟ್ಟ ಒಂದು ಅಕ್ಯುಪ್ರೆಷರು, ಕಲರ್ ಥೆರಪಿ, ಈ ಒಂದು ಥೆರಪಿಗಳ ಒಂದು ವಿಡಿಯೋ ಬೇಕು ಅಂತಂದಾಗ ಖಂಡಿತವಾಗಿಯೂ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋದಲ್ಲಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಈ ಒಂದು ಪಾಕೆಟ್ ಸಂಜೀವಿನಿ ಅನ್ನೋದು ಏನಿದೆ ಖಂಡಿತವಾಗಿಯೂ ಪ್ರತಿಯೊಬ್ಬರ ಮನೇಲಿ ಇರಲೇಬೇಕು. ಸೊ ಆಯುಷ್ಯ ಮಂಡಲಂ ಅಂತೇಳಿ ಪ್ಲೇಸ್ಟೋರಲ್ಲಿ ಒಂದು ಆ್ಯಪ್ ಇದೆ, ಅವರೊಂದು ವೆಬ್ಸೈಟ್ ಇದೆ. ಅಲ್ಲಿಗೆ ಹೋದಾಗ ನೀವು ಒಂದು ಪುಸ್ತಕವನ್ನು ನೀವು ಖರೀದಿ ಮಾಡ್ಬೋದು. ಪ್ರಸ್ತುತ ಈ ಒಂದು ಬುಕ್ನ ಪ್ರೈಸ್ ಬಂದು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಆಫರ್ ಇದೆ, ಇವಾಗ ಆಫರ್ ಇದೆಯೇನೋ ಗೊತ್ತಿಲ್ಲ. ನಾನು ತೊಗೊಂಡಿದ್ದನ್ನ ಎರಡು ಸಾವಿರ ರೂಪಾಯಿಗೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನಾನು ತೊಗೊಂಡಿದ್ದು. Colour therapy, acupressure, seed therapy ಮಾಡೋದ್ರಿಂದ ನಾವು ಯಾವುದೇ ರೀತಿ ಒಂದು ಎನರ್ಜಿ ಇಂಬ್ಯಾಲೆನ್ಸ್ ಆಗ್ಬೋದು, ಅದನ್ನು ನಾವು ಬ್ಯಾಲೆನ್ಸ್ ಮಾಡ್ಕೋಬೋದು. ಅಕ್ಯುಪ್ರೆಷರ್ ಆಗ್ಬೋದು, ಕಲರ್ ಥೆರಪಿ ಆಗ್ಬೋದು, ಸೀಡ್ ಥೆರಪಿ ಆಗ್ಬೋದು. ಕಲೀರಿ, ಈ ಪುಸ್ತಕವನ್ನು ತಗೊಳ್ಳಿ, ಬೇರೆಯವ್ರಿಗೂ ಕೂಡ ತಿಳಿಸಿ, ಈ ಒಂದು ವಿಡಿಯೋನು ಕೂಡ ಬೇರೆಯವ್ರಿಗೆ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣ ಮಸ್ತು.